ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಸೌಮ್ಯ, Sowmya's Cooking Diary ಚಾನಲಿಗೆ ಸ್ವಾಗತ. ಈ ಬೆಳಗಿನ ಸ್ಕೆಡ್ಯೂಲ್ ಅಂತೂ ಎಷ್ಟು ಟೈಟಾಗಿರತ್ತಂದರೆ, ನೀವು ಮಕ್ಕಳಿಗೆ ಟಿಫಿನ್ ಪ್ಯಾಕ್ ಮಾಡೋದಾಗಲಿ, ಹಸ್ಬೆಂಡ್ಗೆ ಟಿಫಿನ್ ಪ್ಯಾಕ್ ಮಾಡೋದಾಗಲಿ, ಇಲ್ಲ ನೀವು ನಿಮಗೇನೆ ಟಿಫಿನ್ ಪ್ಯಾ ಆಫೀಸ್ಗೆ ಪ್ಯಾಕ್ ಮಾಡೋದಾಗಲಿ, ತುಂಬಾ ಬ್ಯುಸಿ ಸ್ಕೆಡ್ಯೂಲ್ ಅಲ್ವಾ ಮಾರ್ನಿಂಗ್ದು. ಸೊ ನಾನು ಕೆಲವು ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ ನನ್ನ ಬ್ಯುಸಿ ಸ್ಕೆಡ್ಯೂಲ್, ಮಾರ್ನಿಂಗ್ದು ಬ್ಯುಸಿ ಸ್ಕೆಡ್ಯೂಲ್ ಜೊತೆ ಕೆಲವು ರೆಸಿಪೀಸ್ಗಳು ನಾನೇನು ಕ್ವಿಕ್ ಆಗಿರುವಂಥದ್ದು ಮಾಡ್ತೀನಿ, ಪ್ಯಾಕ್ ಮಾಡ್ತೀನಿ, ಮಕ್ಕಳಿಗಾಗಲಿ ಮನೆಯವ್ರಿಗಾಗಲಿ ಪ್ಯಾಕ್ ಮಾಡೋದನ್ನು ಡೀಟೇಲ್ ಆಗಿ ತೋರಿಸ್ತೀನಿ ಇನ್ನೂ ಬರುವಂಥ ವೀಡಿಯೋಸ್ಗಳಲ್ಲಿ ಗಳಲ್ಲಿ. ಈಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಹಾಲು ಕಾಯಿಸ್ಕೊಳ್ತೀನಿ. ಯಾಕಂದರೆ ಟೀಗಾಗಲಿ ಇಲ್ಲ ಕಾಫಿಗಾಗಲಿ, ಇಲ್ಲ ನಾನು ಕೆಲವೊಮ್ಮೆ ಮಕ್ಕಳಿಗೆ ರಾಗಿ ಮಾಲ್ಟ್ ಮಾಡ್ತೀನಿ, ಇಲ್ಲ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡ್ತೀನಿ. ಅಂಥದಕ್ಕೆ ಟೀ ಕಾಯಿಸ್ಕೊಂಡಿಟ್ರೆ ನನಗೆ ಈಸಿ ಆಗುತ್ತೆ ಅಂತ. ಸೊ ನಾನಿಲ್ಲಿ ರಾಗಿ ಮಾಲ್ಟ್ ಮಾಡ್ತಾ ಇದ್ದೀನಿ ಮಕ್ಕಳಿಗೆ. ಒಂದು ಬೌಲಲ್ಲಿ ಒಂದು ಗ್ಲಾಸ್ನಷ್ಟು ನೀರಿಗೆ ಎರಡು ಟೀ ಸ್ಪೂನಷ್ಟು ರಾಗಿ ಪೌಡರನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು, ಆಮೇಲೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕೋಬೋದು. ಇದನ್ನು ಚೆನ್ನಾಗಿ ಕುದಿ ಬರಿಸ್ಬೇಕು. ಈ ಥರ ಕುದಿ ಬರ್ಸಿದ್ಮೇಲೆ ನೀವು ಹಾಲು ಹಾಕ್ಬಿಟ್ಟು ಇದನ್ನು ಇನ್ನೂ ಕುದಿ ಬರಿಸ್ಬೇಕು. ನೀವು ರಾಗಿ ಹಿಟ್ಟು ಹಾಕುವಾಗ ಚೆನ್ನಾಗಿ ಕಲಿಸ್ಬಿಟ್ಟು ಆಮೇಲೆ ರಾಗಿ ಹಿಟ್ಟು ಮಾಲ್ಟನ್ನು ಕುದಿ ಬರಿಸ್ಬೇಕು. ಫಸ್ಟಿಗೆ ನೀವು ಗ್ಯಾಸ್ ಆನ್ ಮಾಡಿಕೊಂಡ್ರೆ ಗಟ್ಟಿ ಗಟ್ಟಿ ಲಮ್ಸ್ ಫಾರ್ಮ್ ಆಗುತ್ತೆ. ಹಾಗಾಗಿ ನಾನು ಫಸ್ಟ್ ಆಫ್ ಮಾಡಿಕೊಂಡು ರಾಗಿ ಹಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಕುದಿ ಬರ್ಸೋದು. ನೋಡಿ, ಈ ಥರ ಈಸಿಯಾಗಿ ನೀವು ಹೆಲ್ದಿಯಾಗಿರುವಂಥ ರಾಗಿ ಮಾಲ್ಟ್ ರೆಸಿಪಿಯನ್ನು ನೀವು ಮಕ್ಕಳಿಗೆ ಮಾಡ್ಬೋದು. ಇಲ್ಲ ದೊಡ್ಡವ್ರು ಕುಡಿಯೋದಿದ್ರೆ, ನಾನು ಕೂಡ ಕೆಲವೊಮ್ಮೆ ಬೆಳಗ್ಗೆ ಕಾಫಿ ಬದಲು ಇದೆಲ್ಲ ಕುಡಿತೀನಿ, ಕೆಲವೊಮ್ಮೆ ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡ್ತೀನಿ. ಸೊ ಅಂಥ ರೆಸಿಪೀಸ್ನ ಕೂಡ ಪೋಸ್ಟ್ ಮಾಡಿದ್ದೀನಿ. ಇನ್ನೂ ಕೆಲವು ವೀಡಿಯೋಸಲ್ಲಿ ಪೋಸ್ಟ್ ಮಾಡ್ತೀನಿ. ಯಾವ್ಯಾವ ಡ್ರಿಂಕ್ಸ್ನ ಬೆಳಗ್ಗೆ ನಾವು ಕುಡಿ ಕುಡಿತೀವಿ, ಹೆಲ್ದಿ ಡ್ರಿಂಕ್ಸ್ನ ಯಾವುದು ಕುಡಿತೀವಿ, ಪ್ರೋಟೀನ್ ಮಿಲ್ಕ್ ಶೇಕ್ ಆಗಿರ್ಬೋದು, ಅದನ್ನೆಲ್ಲ ಹಾಕ್ತೀನಿ ಈ ವಿಡಿಯೋ ಅಲ್ಲಿ. ಈಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಸ್ಟೀಮರನ್ನು ಬೇಲ್ ಬಿಸಿ ಆಗ್ಲಿಕ್ಕೆ ಇಡ್ತೀನಿ. ಆಮೇಲೆ ಇಡ್ಲಿಯನ್ನು ಸ್ಟೀಮ್ ಮಾಡ್ಕೋತೀನಿ. ನಾನು ಹೆಚ್ಚಾಗಿ ಹಿಟ್ಟನ್ನು ವೀಕೆಂಡಲ್ಲಿ ರುಬ್ಕೊಳ್ತೀನಿ. ಸೊ ಅದು ಮಾಡೋದ್ರಿಂದ ಇಡ್ಲಿ ದೋಸೆ ಎಲ್ಲ ಮಾಡಲಿಕ್ಕೆ ನನಗೆ ಈಸಿ ಆಗುತ್ತೆ ಬೆಳಗ್ಗೆ ಟೈಮಲ್ಲಿ. ಯಾಕಂದರೆ ಮಕ್ಕಳು ಸ್ಕೂಲಿಗೆ ಹೋಗೋ ಮುಂಚೆ ಏನಾದರೂ ತಿಂದ್ಬಿಟ್ಟು ಹೋಗ್ತಾರಲ್ವ, ಆಗ ನಾನು ಇಡ್ಲಿ ದೋಸೆ ಇಲ್ಲ ಕೆಲವೊಮ್ಮೆ ಪೂರಿ ಚಪಾತಿ ಎಲ್ಲ ಮಾಡ್ತೀನಿ. ಇವತ್ತು ನಾನು ಇಡ್ಲಿ ಮಾಡಿದ್ದೀನಿ. ಈಗ ನಾನು ಫಸ್ಟಿಗೆ ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡ್ಕೋತೀನಿ. ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಹಾಲು ಕಾಯಿಸ್ಬಿಟ್ಟು ನೀರು ಕಾಯಿಸ್ಬಿಟ್ಟು ಅಟ್ಟೆ ಪಾತ್ರ ಅಂದರೆ ಸ್ಟೀಮರ್ ಏನಾದರೂ ಬಿಸಿಗಿಡೋದಿದ್ರೆ ಇಟ್ಬಿಟ್ಟು ನಂತರ ನಾನು ವೆಜಿಟೇಬಲ್ ಕಟ್ಟಿಂಗ್ ಮಾಡ್ತೀನಿ. ಎಲ್ಲ ವೆಜಿಟೇಬಲ್ನ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ನೀವು ಪುಲಾವ್ಗೆ ಆದರೂ ಅಥವಾ ಸ್ಯಾಲಡ್ಗೆ ಮಾಡಬೇಕು, ಇಲ್ಲ ನೀವು ಏನಾದರೂ ಮಕ್ಕಳಿಗೆ ವೆಜಿಟೇಬಲ್ಸ್ ಬಾಯ್ಲ್ ಮಾಡಿಬಿಟ್ಟು ಕೊಡಬೇಕು ಅಂದರೆ ಎಲ್ಲ ನಾನು ಫಸ್ಟಿಗೆ ವೆಜಿಟೇಬಲ್ನ ಈ ಥರ ಕಟ್ ಮಾಡ್ಕೋತೀನಿ. ನಾನೀಗ ಆ್ಯಕ್ಚುಲಿ ವೆಜಿಟೇಬಲ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನೀಗ ರೈತವನ್ನು ಮಾಡ್ಕೊಳ್ತಾ ಇದ್ದೀನಿ. ರೈತವನ್ನು ನಾನು ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೋತೀನಿ.
ಈಗ ನಾನು ರೈತ ಜೊತೆ ವೆಜ್ ತೆಹರಿ ಅಂತ ಮಾಡ್ತೀನಿ. ಅದರ ರೆಸಿಪಿ ಕೂಡ ನಾನು ಡೀಟೇಲಾಗಿ ನಿಮಗೆ ತೋರಿಸ್ತೀನಿ. ಅದರ ಮುಂಚೆ ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಮೂರು ಗ್ಲಾಸು ಇಡ್ಲಿ ರೈಸ್ ಬರುತ್ತಲ್ವಾ, ಮೂರು ಗ್ಲಾಸ್ ಇಡ್ಲಿ ರೈಸ್ ನಾನಿಲ್ಲಿ ಒಂದು ಗ್ಲಾಸಿನಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಉಪ್ಪೆಲ್ಲ ಹಾಕ್ಬಿಟ್ಟು ಹುಳಿ ಬರ್ಸಿದ್ರೆ ಸೂಪರ್ ಆಗಿರುವಂಥ ಇಡ್ಲಿ ರೆಡಿ ಆಗುತ್ತೆ. ಈಗ ನಾನು ಚಟ್ನಿಗೆ ಕೊತ್ತಂಬರಿ ಸೊಪ್ಪು ಚಟ್ನಿ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೋಬೇಕು ನೀವು. ಆಮೇಲೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ಎರಡು ಕಾಯಿ ಮೆಣಸು ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಹುಳಿ ಹಾಕಿ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರು ಜೊತೆ ರುಬ್ಕೋಬೇಕು. ಎಷ್ಟು ಈಸಿಯಾಗಿರುತ್ತೆ, ಆಮೇಲೆ ತುಂಬ ರುಚಿ ಇರುತ್ತೆ ಈ ಚಟ್ನಿ. ನಮಗೆ ಇಡ್ಲಿ ಜೊತೆ ಈ ಚಟ್ನಿ ತುಂಬಾ ಬೆಸ್ಟ್ ಕಾಂಬಿನೇಷನ್, ನಮ್ಗೆ ತುಂಬ ಇಷ್ಟ ಈ ಚಟ್ನಿ. ಇದಕ್ಕೆ ಕೆಲವರು ಶುಂಠಿ ಹಾಕ್ತಾರೆ, ಬಟ್ ನನಗೆ ಶುಂಠಿ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಈ ಥರ ಮಾಡ್ಕೋತೀನಿ. ಕೊತ್ತಂಬರಿ ಸೊಪ್ಪು ಚಟ್ನಿ ಅಂತ ಹೇಳ್ತೀವಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ. ಇದನ್ನು ನಾನು ಬೆಳಗ್ಗೆ ಇಡ್ಲಿಗೆ ಇಲ್ಲ ಕೆಲವೊಮ್ಮೆ ದೋಸೆಗೂ ಮಾಡ್ಕೋತೀನಿ. ತುಂಬ ಟೇಸ್ಟ್ ಆಗಿರುತ್ತೆ, ಸ್ವಲ್ಪ ಖಾರ ಆಗಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಈಗ ನಾನು ವೆಜ್ ತೆಹರಿ ಅಂತ ಮಾಡ್ತಾ ಇದ್ದೀನಿ, ಅಂದರೆ ವೆಜಿಟೇಬಲ್ ರೈಸ್ ಅಂತ ಹೇಳ್ಬೋದು. ಇದು ತುಂಬ ಸುಲಭ, ನೀವೇನಾದರೂ ಲೇಟ್ ಇದ್ರೆಲ್ಲ ಇದು ಬೆಸ್ಟ್ ರೆಸಿಪಿ. ಈಗ ನಾನು ಸ್ವಲ್ಪ ಎಣ್ಣೆಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪೌಡರು, ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಗರಂ ಮಸಾಲೆ ಪೌಡರ್ ಎರಡು ಟೇಬಲ್ ಸ್ಪೂನಷ್ಟು ಹಾಕಿ ಒಂಚೂರು ಹಿಂಗೆ ಹಾಕ್ಕೋಬೇಕು. ಹಿಂಗು ಮತ್ತು ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಅರ್ಧ ಟೀ ಸ್ಪೂನ್ ಜೀರಿಗೆ ಪೌಡರ್, ಇಷ್ಟೇ ಮಸಾಲ ಹಾಕೋದು. ಆಮೇಲೆ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನಂತರ ನಿಮ್ಮ ಹತ್ರ ಏನು ತರಕಾರಿ ಇದೆ ಅದು ಹಾಕ್ಬೋದು. ಕ್ಯಾರೆಟ್ ಆಗಲಿ, ಬೀನ್ಸ್ ಆಗಲಿ, ಬಟಾಣಿ ಆಗಲಿ ಹಾಕಿ ಉಪ್ಪು ಜೊತೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ನಾವೀಗ ಬಟಾಟೆ ಕೂಡ ಹಾಕ್ಬೋದು, ಇಲ್ಲ ಕಾಲಿಫ್ಲವರು ಎಲ್ಲ ಹಾಕ್ಕೋಬೋದು. ನಾನು ಅದೇನು ಹಾಕಿಲ್ಲ. ನಾನೀಗ ಒಂದು ಗ್ಲಾಸ್ ಅಕ್ಕಿದು ಅಳತೆಗೆ ಮಾಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಎರಡು ಗ್ಲಾಸಿನಷ್ಟು ನೀರನ್ನು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಕುದಿ ಬರಿಸ್ಬೇಕು. ಇದಕ್ಕೆ ಏನು ರುಬ್ಬೋದಾಗಲಿ, ವೆಜಿಟೇಬಲ್ ಪುಲಾವ್ ಥರ ರುಬ್ಬೋದಿಲ್ಲ, ಜಿಂಜರ್ ಗಾರ್ಲಿಕ್ ಪೇಸ್ಟು ಬೇಡ, ಏನೂ ಬೇಡ. ಬರೇ ನೀವು ಎಣ್ಣೆ ಜೊತೆ ಜೀರಿಗೆ, ಗರಂ ಮಸಾಲ ಪೌಡರು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪೌಡರು, ಜೀರಿಗೆ ಪೌಡರು, ಅರಿಶಿನ, ಹಿಂಗು ಅಷ್ಟೇ ಹಾಕೋದು. ಅದು ಹಾಕೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಉಪ್ಪು ಜೊತೆ ನೀವು ಒಂದು ಟೇಬಲ್ ಸ್ಪೂನ್ ತುಪ್ಪವನ್ನು ಈ ನೀರು ಕುದಿ ಬಂದಮೇಲೆ ಹಾಕಬೇಕು. ಆಮೇಲೆ ಕುದಿ ಬಂದಿರೋ ನೀರನ್ನು ಬಂದಮೇಲೆ ನೀವು ಕುಕ್ಕರ್ ಮುಚ್ಚಳನ ಮುಚ್ಕೋಬೇಕು. ಯಾವತ್ತು ಕುದಿ ಬರೋ ಮುಂಚೆ ನೀವು ನೀ ಕುಕ್ಕರ್ ಮುಚ್ಚಳನ ಮುಚ್ಚಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಪುಲಾವ್ ಆಗಲಿ ವೆಜಿಟೇಬಲ್ ರೈಸ್ ಆಗಲಿ ಉದುರು ಉದುರಾಗಿ ಬರಲ್ಲ.
ಈಗ ನೋಡಿ, ಎರಡರಿಂದ ಮೂರು ವಿಸಲ್ ತೆಗೆದ್ರೆ ತುಂಬಾ ಈಸಿ ಆಗಿರುವಂಥ ಬರೇ ಐದೇ ನಿಮಿಷದಲ್ಲಿ ಆಗುತ್ತೆ. ವೆಜಿಟೇಬಲ್ ಎಲ್ಲ ಕಟ್ ಮಾಡಿಟ್ಕೊಂಡ್ರೆ ಐದು ನಿಮಿಷ ಧಾರಾಳವಾಗಿ ಸಾಕು ಇದು ಮಾಡಲಿಕ್ಕೆ ನಿಮಗೆ. ಮೇ ಬಿ ವಿಸಿಲ್ ಬಿಡೋಕ್ಕೆ ಇನ್ನೊಂದು ಎರಡು ನಿಮಿಷ ಕಾಯಬೇಕಾಗ್ಬೋದು, ಬಟ್ ಮಾಡೋದಂತೂ ಬರೇ ಫೈವ್ ಮಿನಿಟ್ಸಲ್ಲಿ ಜಸ್ಟ್ ಮಸಾಲ ಹಾಕೋದು, ಮಿಕ್ಸ್ ಮಾಡೋದು, ಮಕ್ಳಿಗೆ ಕೊಡೋದು. ಮಕ್ಕಳು ವೆಜಿಟೇಬಲ್ ತಿಂದಂಗೂ ಇರುತ್ತೆ, ಆಮೇಲೆ ಕ್ವಿಕ್ಕಾಗಿ ಕೂಡ ಮಾಡ್ಬೋದು. ನಂತರ ನಾನು ಹೇಗೂ ಸ್ಯಾಲಡ್ ಮಾಡಿರ್ತೀನಿ, ಸೊ ಅದರಲ್ಲಿ ಹೇಗೂ ಕರ್ಡ್ ವೆಜಿಟೇಬಲ್ ಎಲ್ಲ ಇರುತ್ತಲ್ಲ, ಸೊ ಅದ್ರ ಜೊತೆ ನಾನು ಇಡ್ಲಿಯನ್ನು ಮಾಡ್ಕೊಂಡಿದ್ದೀನಿ ಅವ್ರಿಗೆ. ಅಂದರೆ ಅವ್ರಿಗೆ ಸ್ನ್ಯಾಕ್ ಟೈಮು ಲಂಚ್ ಟೈಮ್ ಅಂತ ಇರುತ್ತಲ್ಲ ಹೆಚ್ಚಿನ ಮಕ್ಕಳಿಗೆ. ಸೊ ಲಂಚ್ ಟೈಮಲ್ಲಿ ಈಗ ವೆಜಿಟೇಬಲ್ ರೈಸ್ ಜೊತೆ ಸ್ಯಾಲಡ್ ತಿಂತಾರೆ, ರೈತ ತಿಂತಾರೆ. ಆಮೇಲೆ ಸ್ನ್ಯಾಕ್ ಟೈಮಲ್ಲಿ ಇಡ್ಲಿ ಮತ್ತು ಫ್ರೂಟ್ಸ್ ತಿಂತಾರೆ ಕೆಲವೊಮ್ಮೆ, ಕೆಲವೊಮ್ಮೆ ಡ್ರೈ ಫ್ರೂಟ್ಸ್ ಮತ್ತು ಏನಾದರೂ ಸ್ನ್ಯಾಕ್ ತಿಂತಾರೆ. ಸ್ನ್ಯಾಕ್ ಏನೇ ಇರ್ಬೋದು, ಕೆಲವೊಮ್ಮೆ ಬೆಳಗ್ಗೆ ತಿಂಡಿನೂ ಕೊಡ್ತೀನಿ, ಅದೂ ತಗೊಂಡು ಹೋಗ್ತಾರೆ ಕೆಲವೊಮ್ಮೆ. ಇಲ್ಲ ಕೆಲವೊಮ್ಮೆ ಏನಾದರೂ ಮಖಾನ ಟೈಪ್ ಎಲ್ಲ ಫ್ರೈ ಮಾಡಿಕೊಂಡ್ರೆ, ಮಖಾನ ಪಾಪ್ಕಾರ್ನ್ ಅಂಥದ್ದೆಲ್ಲ ಫ್ರೈ ಮಾಡಿಕೊಂಡ್ರೆ ಕೆಲವೊಮ್ಮೆ ಅದಕ್ಕೆ ತಗೊಂಡು ಹೋಗ್ತಾರೆ. ಈಗ ನಾನು ಹೆಚ್ಚಾಗಿ ಏನು ಮಾಡ್ತೀನಿ, ಇಡ್ಲಿಗೆ ಒಂದಿಲ್ಲ ಎರಡು ಟೇಬಲ್ ಸ್ಪೂನ್ ಆದರೂ ಮಿನಿಮಮ್ ಗೀ, ತುಪ್ಪ, ಗೀಯನ್ನು ಹಾಕ್ಕೊಂಡು ಮೇಲಿಂದ ಸಕ್ಕರೆ ಹಾಕ್ಕೊಳ್ತೀನಿ ಕೆಲವೊಮ್ಮೆ. ಕೆಲವೊಮ್ಮೆ ಏನು ಮಾಡ್ತೀನಿ, ಚಟ್ನಿ ಕೊಡ್ತೀನಿ ಅಂತ ಓಕೆ ಅಂತ ಹೇಳಿದ್ರೆ ಚಟ್ನಿ ಹಾಕ್ತೀನಿ. ಇವತ್ತು ಗೀ ವಿತ್ ಶುಗರ್ ಬೇಕು ಅಂತ ಹೇಳಿದ್ರು, ಹಾಗಾಗಿ ನಾನು ಗೀ ವಿತ್ ಶುಗರ್ ಹಾಕಿದ್ದೀನಿ. ಇದನ್ನು ನಾನು ಇಡ್ಲಿ ವಿತ್ ಚಟ್ನಿ ಬೆಳಗ್ಗೆ ತಿಂದ್ಬಿಟ್ಟು ಹೋಗ್ತಾರೆ. ಆಮೇಲೆ ಈಗ ಇದನ್ನೆಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ಕಳಿಸ್ಬಿಟ್ರೆ ಅವ್ರದ್ದು tiffin box eight o'clock ಒಳಗೆ ನಂದು ರೆಡಿ ಆಗಬೇಕು. ಸೊ ಜನರಲಿ ನಾನು ಸಿಕ್ಸ್ ತರ್ಟಿಗೆ ಎದ್ದರೆ ಅವ್ರದ್ದು ಟಿಫಿನ್ಗೆ ರೆಡಿ ಮಾಡೋದಾಗಲಿ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಲಿ ಎಲ್ಲ ಮುಗಿಸ್ಬಿಟ್ಟು ಅಷ್ಟೊತ್ತಿಗೆ ಎಂಟು ಗಂಟೆ ಆಗೋಗುತ್ತೆ ಎಲ್ಲ ಆಗುವಾಗ. ಅವ್ರಿಗೆ ಮತ್ತೆ ತಿಂಡಿ ಕೊಟ್ಬಿಟ್ಟು ಅವರು ಸ್ಕೂಲ್ಗೆ ಹೋಗ್ತಾರೆ. ನನಗೆ three days a week office ಹೋಗಬೇಕು. ಆ ಟೈಮ್ಗೆ ನಾನು ನನ್ನ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಆಫೀಸ್ ಹೋಗಬೇಕಾಗಿತ್ತು, ಹಾಗೆ ನಾನು ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇದು ನಂದು ಆಫೀಸ್ದು ಲಂಚ್ ಬಾಕ್ಸ್. ಇದು ತುಂಬ ಚೆನ್ನಾಗಿದೆ. ಇದೇ ಥರ ನಾನು ದೊಡ್ಡ ಮಗನಿಗೂ ದೊಡ್ಡ ಆಲಿವೇರ್ದು ಲಂಚ್ ಬಾಕ್ಸ್ ತಗೊಂಡಿದ್ದೀನಿ. ಅದರಲ್ಲಿ ವಾಟರ್ ಬಾಟಲ್ ಕೂಡ ಇಟ್ಕೋಬೋದು. ಇದರಲ್ಲಿ ವಾಟರ್ ಬಾಟಲ್ ಇಡೋ ಪ್ರಾವಿಷನ್ ಇಲ್ಲ. ಆಮೇಲೆ ಇವರು ವಾಟರ್ ಬಾಟಲು ಕೊಟ್ಟಿಲ್ಲ. ಆ ಲಂಚ್ ಬಾಕ್ಸಲ್ಲಿ ವಾಟರ್ ಬಾಟಲ್ ಕೂಡ ಕೊಟ್ಟಿದ್ದಾರೆ. ಬಟ್ ಬೇರೆ ಎಲ್ಲ ಡಬ್ಬ ಆಗಲಿ ಎಲ್ಲ ಸೇಮು. ನಿಮಗೆ ಫೋರ್ಕ್ ಸ್ಪೂನ್ ಬೇರೆ ಕೊಟ್ಟಿರ್ತಾರೆ ಇದ್ರ ಜೊತೆ. ಆಮೇಲೆ ಒಳಗಡೆ ಸ್ಟೇನ್ಲೆಸ್ ಸ್ಟೀಲ್ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ನಾನು ಇದನ್ನು ಈಗ ಒನ್ ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನು ತಂದಿರುವಾಗ ಶೂಟ್ ಮಾಡಿರೋದು. ಸೊ ಆಲ್ಮೋಸ್ಟ್ ಒನ್ ಇಯರಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮಗ ಎರಡು ವರ್ಷದಿಂದ ಇದು ಸ್ಟೇನ್ಲೆಸ್ ಸ್ಟೀಲ್ದು ಲಂಚ್ ಬಾಕ್ಸ್ ಯೂಸ್ ಮಾಡ್ತಾನೆ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೈ ಮಾಡೋ ಪ್ಲ್ಯಾನ್ ಇದ್ದರೆ ನಾನು ಅದರ ಪ್ರಾಡಕ್ಟ್ನ ಟ್ಯಾಗ್ ಮಾಡಿಟ್ಟಿರ್ತೀನಿ, ಇಲ್ಲ ಅಮೆಝನ್ದು ಲಿಂಕ್ ಕೂಡ ಹಾಕಿರ್ತೀನಿ ನಿಮಗೆ ಬೈ ಮಾಡೋದು ಅಂತ ಇದ್ದರೆ. ಮಕ್ಕಳದ್ದು ಟಿಫಿನ್ ಕೆಲಸ ಆಯಿತು, ಆದರೆ ಸಂಜೆ ಬರುವಾಗ ಅವರು ಬಂದು ಊಟ ಮಾಡ್ತಾರೆ. ಹಾಗಾಗಿ ನಾನು ಸೌತೆಕಾಯಿ ಸಾಂಬಾರನ್ನು ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಹಾಕಿ ತೋರಿಸ್ತೀನಿ ಇದರ ರೆಸಿಪಿ. ಮಂಗಳೂರು ಸೌತೆಕಾಯನ್ನು ಯೂಸ್ ಮಾಡಿ ಮಾಡುವಂಥ ಸಾಂಬಾರು ತುಂಬಾ ಈಸಿ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಈ ಸಾಂಬಾರನ್ನು ಮಾಡ್ಕೋಬೋದು. ಅದರ ಜೊತೆ ನಾನು ಪನ್ನೀರ್ ಟಿಕ್ಕವನ್ನು ಮಾಡಿದ್ದೀನಿ. ಇದನ್ನು ನಾನು ಫ್ರೈ ಮಾಡಿಬಿಟ್ಟು ಹೋಗಿರ್ತೀನಿ ಆಫೀಸ್ಗೆ. ನೋಡಿ, ಈಗ ಆಫೀಸ್ಗೆ ರೆಡಿ ಆಗಿದ್ದೀನಿ. ಫ್ರೈ ಮಾಡಿ ಹೋದರೆ ಅವನಲ್ಲಿ ಒಂದು ಟ್ವೆಂಟಿ ಸೆಕೆಂಡ್ಸ್ ಇಲ್ಲ ತರ್ಟಿ ಸೆಕೆಂಡ್ಸ್ ಹಸ್ಬೆಂಡ್ ಫ್ರೈ ಮಾಡಿ ಊಟದ ಟೈಮ್ಗೆ ಸಂಜೆ ತ್ರೀ ತರ್ಟಿಗೆ ಸ್ಕೂಲಿಂದ ಬರುವಾಗ ಇದನ್ನು ಕೊಡ್ತಾರೆ. ಸೊ ಈ ಥರ ನಂದು ಇವತ್ತಿನ ಬೆಳಗಿನ ಟಿಫಿನ್ ಪ್ಯಾಕ್ ಮಾಡೋ ರುಟೀನ್, morningroutine ಈ ಈ ಥರ ಇತ್ತು. ಇನ್ನು ಮುಂದೆ ಕೆಲವು morningroutine ಆಗಲಿ ಅಥವಾ ನಾನು ಯಾವ ಥರ ಲಂಚ್ ರುಟೀನ್ ಮಾಡ್ತೀನಿ ಅದನ್ನು ಕೂಡ ಹಾಕಿರ್ತೀನಿ ವೀಡಿಯೋಸ್ನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.